ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಬಹುಶಃ ಆಮ್ ಆದ್ಮಿ ಪಕ್ಷದ ಸರ್ಕಾರದಲ್ಲಿರುವಷ್ಟು ಸಂಘರ್ಷ, ಅದು ವಿಶೇಷವಾಗಿ ದಿಲ್ಲಿಯಲ್ಲಿ, ಬಹುಶಃ ದೇಶದ ಬೇರೆ ಯಾವ ಸರ್ಕಾರದಲ್ಲಿಯೂ ಈ ಮಟ್ಟಿನ ತಿಕ್ಕಾಟ ಇರೋದಿಲ್ಲ, ಇಷ್ಟೊಂದು ಸಂಘರ್ಷ ಇರೋದಿಲ್ಲ. ಈ ರೀತಿ ಸಂವಿಧಾನಿಕ ಬಿಕ್ಕಟ್ಟುಗಳು ಉಂಟಾಗಲಿಕ್ಕೆ ಸಾಧ್ಯವೇ ಇಲ್ಲ. ಏನು ವಿಷಯ? ಆಗಸ್ಟ್ 15 ಧ್ವಜಾರೋಹಣ ಸಮಾರಂಭ ದಿಲ್ಲಿಯ ಛತ್ರಸಾಲ್ ಸ್ಟೇಡಿಯಂನಲ್ಲಿ ಪ್ರತಿ ವರ್ಷದ ಹಾಗೆ ನೆರವೇರಿಸಬೇಕು. ನೆರವೇರಿಸುವವರು ಯಾರು? ಸಾಂಪ್ರದಾಯಿಕವಾಗಿ ಶಿಷ್ಟಾಚಾರದ ಪ್ರಕಾರ ಮಾಡಬೇಕಾದ ಕೆಲಸ ಇದನ್ನು ದಿಲ್ಲಿಯ ಮುಖ್ಯಮಂತ್ರಿಗಳಾದಂಥ ArvindKejriwal ಅವರು ಇದನ್ನು ನೆರವೇರಿಸಬೇಕು. ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಇದರ ಕುರಿತು ಈ ಹಿಂದಿನ ಸಂಚಿಕೆಗಳಲ್ಲಿ ಇದರ ಕುರಿತು ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಉಂಟಾದಂಥ ಸಾಂವಿಧಾನಿಕ ಬಿಕ್ಕಟ್ಟನ್ನು ಕೂಡ ಹೇಳಿದ್ದೇನೆ. ಈಗ ಅದರ ಮುಂದಿನ ಬೆಳವಣಿಗೆಯನ್ನು ಹೇಳ್ತೇನೆ. ಅಲ್ಲಿ GopalRai ಅಂತ ಒಬ್ಬ ಸಚಿವರಿದ್ದಾನೆ. ಈ GopalRai ಅನ್ನುವಂಥ ಸಚಿವ GADಗೆ ಒಂದು ಪತ್ರವನ್ನು ಬರೀತಾನೆ. GAD ಅಂತಂದರೆ ಜನರಲ್ ಅಡ್ಮಿನಿಸ್ಟ್ರೇಷನ್ ಡಿಪಾರ್ಟ್ಮೆಂಟ್ ಅಂತೇಳಿ. ಈ ಜನರಲ್ ಅಡ್ಮಿನಿಸ್ಟ್ರೇಷನ್ ಡಿಪಾರ್ಟ್ಮೆಂಟ್ ಏನಿದೆ, ಇದೇ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಂಥ ಇಲಾಖೆ. ಇದು GopalRai ಅಡಿಯಲ್ಲಿ ಬರುವಂಥ ಇಲಾಖೆ. ಆ ಇಲಾಖೆಗೆ ಈತ ಒಂದು ಪತ್ರವನ್ನು ಬರೀತಾನೆ. ಪತ್ರದಲ್ಲಿ ಹೇಳ್ತಾನೆ, ನೋಡಿ, ಆಗಸ್ಟ್ 15ರ ಸಮಾರಂಭದ ಎಲ್ಲ ತಯಾರಿಗಳನ್ನು ಅತ್ಯಂತ ಶಿಸ್ತಿನಿಂದ ನೆರವೇರಿಸಬೇಕು. ಆ ದಿನ ಧ್ವಜಾರೋಹಣ ಸಮಾರಂಭಕ್ಕೆ AtishiMarlena ಅವರು ಮುಖ್ಯ ಅತಿಥಿ ಆಗಮಿಸಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಾದಂಥ ArvindKejriwal ಅವರ ಇಚ್ಛೆಯಾಗಿದೆ. ಶಬ್ದವನ್ನು ಕೇಳಬೇಕು ನಾವು. ಉನ್ಕಾ ಇಚ್ಛಾ ಹೈ ಕಿ AtishiMarlena G ಧ್ವಜಾರೋಹಣ ಸಮಾರಂಭ ಕಾ ಮುಖ್ಯ ಅತಿಥಿ ಬನ್ ಜಾಯ್. ನೋಡಿ ಹೇಗಿದೆ, ಒಬ್ಬ ವ್ಯಕ್ತಿ ಜೈಲಿನಲ್ಲಿದ್ದಾರೆ, ಆತನನ್ನು ಮುಖ್ಯಮಂತ್ರಿ ಅಂತ ಕರಿತಾ ಇದ್ದೀವಿ. ಆತ ಜೈಲಿನ ಸೆಲ್ಲಿನಲ್ಲಿ ಕುತ್ಕೊಂಡು ಆಸೆ ವ್ಯಕ್ತಪಡಿಸ್ತಾರೆ, ಇಚ್ಛಾ ಹೈ, ಅದರ ಪ್ರಕಾರ ನೀವು ನಡ್ಕೊಳ್ಳಿ ಅಂತ ಒಂದು ಪತ್ರವನ್ನು, ಸರ್ಕಾರಿ ಪತ್ರವನ್ನು ಇಲಾಖೆಗೆ ಬರೀತಾರೆ GopalRai ಅವರು. ಈ ಪತ್ರ ಬಂದ ತಕ್ಷಣ GAD ಏನು ಮಾಡಬೇಕು? GAD ಪತ್ರವನ್ನು ನೋಡ್ತಾರೆ, ಇದು ಶಿಷ್ಟಾಚಾರವನ್ನು ಮೀರಿದಂಥ ವಿಚಾರ ಇದು. ಯಾಕೆಂದರೆ ಸ್ವತಃ ಮುಖ್ಯಮಂತ್ರಿಯವರು ನೆರವೇರಿಸಬೇಕಾದಂಥ ಕಾರ್ಯಕ್ರಮ, ಅವರು ಇಲ್ಲ ಅಂತ ಸಂದರ್ಭದಲ್ಲಿ ಅದನ್ನು ಅಫಿಷಿಯಲ್ ಆಗಿ ಸ್ವತಃ ಮುಖ್ಯಮಂತ್ರಿಯವರೇ ತಮ್ಮ ಪತ್ರದಲ್ಲಿ ಬರೆದು ನಮಗೆ ಒಂದು ನೋಟಿಸ್ ಮಾಡಬೇಕು, ಈ ರೀತಿ ನನ್ನ ಅನುಪಸ್ಥಿತಿಯಲ್ಲಿ ಇಂಥವ್ರು ಈ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸ್ತಾರೆ ಅಂತ ಮುಖ್ಯಮಂತ್ರಿಯವರೇ ಸೂಚಿಸಬೇಕು.
ಆದರೆ GopalRai ಪತ್ರವನ್ನು ಬರೀತಾರೆ, AtishiMarlena ಅವರು ಸಹ ಇದನ್ನು ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸ್ತಾರೆ ಅಂತ ಹೇಳ್ತಾರೆ. ಇದು ಎಷ್ಟು ಮಟ್ಟಿಗೆ ಸಾಧ್ಯ? ಬಿಕ್ಕಟ್ಟು ಉಂಟಾಗತ್ತೆ, ಏನು ಮಾಡಬೇಕು ಅಧಿಕಾರಿಗಳಿಗೆ ಅರ್ಥ ಆಗಲ್ಲ. ಅಧಿಕಾರಿಗಳು ಏನು ಮಾಡ್ತಾರೆ, ಇವರ ಈ ಬೇಡಿಕೆ ಏನಿದೆ, ಈ ನೋಟಿಸ್ ಏನು ಕೊಟ್ಟಿರ್ತಾರೆ GopalRai, ಅದನ್ನು ಮಾನ್ಯ ಮಾಡೋದಿಲ್ಲ. ಅವರು ಅದಕ್ಕೆ ಒಂದು ಉತ್ತರವನ್ನು ಬರೀತಾರೆ. ಏನಂತ? ಸನ್ಮಾನ್ಯ ಸಚಿವರೇ, ತಮ್ಮ ಪತ್ರ ನಮಗೆ ತಲುಪಿದೆ. ನೀವು ನಿಮ್ಮ ಪತ್ರದಲ್ಲಿ ಮುಖ್ಯಮಂತ್ರಿಯವರ ಇಚ್ಛೆಯ ಮೇರೆಗೆ ಅಂತ ಹೇಳಿದ್ದೀರಿ. ಹಾಗೆ ಇಚ್ಛೆಯ ಮೇರೆಗೆ ಕೆಲಸಗಳನ್ನು ಸರ್ಕಾರಿ ಮಟ್ಟದಲ್ಲಿ ನಮಗೆ ನಿರ್ವಹಿಸುವುದು ಕಷ್ಟವಾಗುತ್ತದೆ. ಶಿಷ್ಟಾಚಾರದ ಪ್ರಕಾರ ಸಾಂವಿಧಾನಿಕವಾಗಿ ನಾವು ಈ ಕಾರ್ಯಕ್ರಮವನ್ನು ನೆರವೇರಿಸಬೇಕಾಗಿರುವುದರಿಂದ ಉನ್ನತ ಹುದ್ದೆಯಲ್ಲಿರುವಂಥ ವ್ಯಕ್ತಿಗೆ ಇದರ ಕುರಿತು ನಾವು ಮಾಹಿತಿಯನ್ನು ಕೊಟ್ಟಿದ್ದೇವೆ ಅಂತ ಬರೆದು ಸಹಿ ಹಾಕಿ ಕಳಿಸ್ತಾರೆ. ಹಂಗಾರೆ ಉನ್ನತ ಹುದ್ದೆಯಲ್ಲಿ ಇರೋರು ಯಾರು? ಒಂದು ಲೆಫ್ಟಿನೆಂಟ್ ಗವರ್ನರ್ VK Saxena ಅವರಿಗೆ ಒಂದು ಪತ್ರವನ್ನು ಬರೀತಾರೆ. ಇನ್ನೊಂದು ಪತ್ರವನ್ನು ನರೇಶ್ ಕುಮಾರ್ಗೆ ಬರೀತಾರೆ, ಚೀಫ್ ಸೆಕ್ರೆಟರಿ ನರೇಶ್ ಕುಮಾರ್. ಅವರಿಬ್ಬರಿಗೂ ಪತ್ರವನ್ನು ಬರೆದು ಹೇಳ್ತಾರೆ, ಆಗಸ್ಟ್ 15ನೇ ತಾರೀಕಿಗೆ ಸರ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮವನ್ನು ದಿಲ್ಲಿಯ ಛತ್ರಸಾಲ್ ಸ್ಟೇಡಿಯಂನಲ್ಲಿ ಆಯೋಜನೆ ಮಾಡಲಾಗಿದೆ. ಈಗಾಗಲೇ ಮುಖ್ಯಮಂತ್ರಿ ಅವರಿಗೆ ಸಮಯವನ್ನು ನಿಗದಿಪಡಿಸಲಿಕ್ಕಾಗಿ ವಿನಂತಿಸಿಕೊಳ್ಳಲಾಗಿದೆ. ಇಲಾಖೆ ತನ್ನ ಎಲ್ಲ ತಯಾರಿಗಳನ್ನು ಆಗಸ್ಟ್ 15ಕ್ಕೆ ಮಾಡಲೇಬೇಕು. ಯಾರಿದ್ರು ಯಾರಿಲ್ಲದೆ ಇದ್ರೂ ಮಾಡಲೇಬೇಕು. ಯಾರು ಇದರಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ ಅವರಿಗೆ ವೇದಿಕೆಯನ್ನು ಸಜ್ಜು ಮಾಡಬೇಕು, ಧ್ವಜಾರೋಹಣಕ್ಕೆ ಬೇಕಾದಂಥ ಪರಿಕರಗಳನ್ನು ತರಿಸಬೇಕು, ಆಸನಗಳನ್ನು ವ್ಯವಸ್ಥೆ ಮಾಡಬೇಕು, ತಿಂಡಿಯನ್ನು ವ್ಯವಸ್ಥೆ ಮಾಡಬೇಕು, ಸ್ಕೂಲ್ ಬೇರೆ ಬೇರೆ ಸ್ಕೂಲಿನಿಂದ ನಡೆಸುವಂಥ ಫೇರಿಗೆ ವ್ಯವಸ್ಥೆಯನ್ನು ಮಾಡಬೇಕು. ಅದೆಲ್ಲವನ್ನು ಮಾಡಲೇಬೇಕು ಆ ಇಲಾಖೆ GAD ಮಾಡಲಾಗಿದೆ. ಮತ್ತು ಮುಖ್ಯಮಂತ್ರಿ ಅವರಿಗೆ ಪತ್ರವನ್ನು ಬರೆಯಲಾಗಿದೆ. ಈ ರೀತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು ತಮ್ಮ ಸಮಯವನ್ನು ನಿಗದಿಪಡಿಸಲಿಕ್ಕೆ ನಮ್ಗೆ ಅನುಕೂಲ ಮಾಡಿ ಕೊಡುವುದು. ಎಷ್ಟೊತ್ತಿಗೆ ನೀವು ಬರ್ತೀರಿ ಹೇಳ್ರಿ ಅಂತ, ನೀವು ಜೈಲಿನಲ್ಲಿದ್ದೀರಿ ಹೇಳ್ರಿ ಹೇಗೆ ಅಂತ ಕೇಳೋಕ್ಕಾಗಲ್ಲ ಒಂದು ಇಲಾಖೆಯ ಅಧಿಕಾರಿ. ಯಾವಾಗ ಈ ಪತ್ರ ಹೋಗುತ್ತೋ ಇಲ್ಲಿ GopalRaiಗೆ ತಲೆ ಕೆಟ್ಟು ಹೋಗ್ಬಿಡುತ್ತೆ. ಅಲ್ಲ, ಮುಖ್ಯಮಂತ್ರಿಯವರೇ ಹೇಳಿದ್ದಾರೆ AtishiMarlena ಅವರು ಧ್ವಜಾರೋಹಣ ಮಾಡಿ ಅಂತ, ಈತ ಒಬ್ಬ ಅಧಿಕಾರಿ ಮಾಡಲ್ಲ ಅಂತಾರಲ್ಲ, ಹೆಂಗಿದು? ಇಲ್ಲಿ ಇನ್ನೊಂದು ತಿರುವಿದೆ, ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಏನು, ಆಗಸ್ಟ್ 6ನೇ ತಾರೀಕು ಒಂದು ಪತ್ರವನ್ನು ಬರೀತಾರೆ ArvindKejriwal. ಏನಂತ? ನಾವು ಒಂದು ಸಾಂವಿಧಾನಿಕವಾದಂಥ ಭಾಳ ದೊಡ್ಡ ಸಮಸ್ಯೆಯಲ್ಲಿ ಸಿಗಾಕೊಂಡಿದ್ದೀವಿ, ಬಿಕ್ಕಟ್ಟಲ್ಲಿ. ನಾನು ಮುಖ್ಯಮಂತ್ರಿಯಾಗಿ ನಾನು ಧ್ವಜಾರೋಹಣವನ್ನು ನೆರವೇರಿಸಬೇಕಾಗಿತ್ತು. ಸಾಂವಿಧಾನಿಕವಾದಂಥ ಕಾರ್ಯಕ್ರಮ, ಪವಿತ್ರ ಕಾರ್ಯಕ್ರಮ, ಘನತೆಯ ಕಾರ್ಯಕ್ರಮ. ನಾನು ಜೈಲಿನಲ್ಲಿರುವುದರಿಂದ ಇದನ್ನು ನೆರವೇರಿಸಲಿಕ್ಕಾಗೋದಿಲ್ಲ. ಆದ್ದರಿಂದ ನನ್ನ ಬದಲಾಗಿ AtishiMarlena, ಸಚಿವೆಯಾದಂಥ AtishiMarlena ಇದನ್ನು ನೆರವೇರಿಸಲಿ ಅದಕ್ಕೆ ಅಂಥೇಳಿ ನೇರವಾಗಿ ಅವರು ಲೆಫ್ಟಿನೆಂಟ್ ಗವರ್ನರ್ಗೆ ಒಂದು ಪತ್ರವನ್ನು ಬರೀತಾರೆ. ಈ ಪತ್ರ ಹೆಂಗೆ ಹೋಗ್ಬೇಕಲ್ಲಿಗೆ? ವಾಯಾ ಜೈಲ್ ಸೂಪರ್ಡೆಂಟ್ ಮೂಲಕ ಹೋಗಬೇಕು. ವಾಯಾ ಜೈಲ್ ಸೂಪರ್ಡೆಂಟ್ಗೆ ಅದು ಹೋದಾಗ ಜೈಲ್ ಸೂಪರ್ಡೆಂಟ್ ಅದು ನೋಡ್ತಾರೆ. 9ನೇ ತಾರೀಕು ವಾಪಸ್ ArvindKejriwal ಕಳಿಸ್ತಾರೆ. ಏನಂತ? ನೀವು ಈ ರೀತಿ ಜೈಲಿನ ಸೆಲ್ನಲ್ಲಿದ್ದುಕೊಂಡು ನೀವು ಈ ರೀತಿ ಸರ್ಕಾರಿ ಆದೇಶವನ್ನು ಮಾಡಲಿಕ್ಕಾಗೋದಿಲ್ಲ, ಆದ್ದರಿಂದ ನಿಮ್ಮ ಪತ್ರವನ್ನು ವಾಪಸ್ ಕಳಿಸಿದ್ದೇವೆ.
ಜೈಲು ನಿಯಮಾವಳಿಯ ತಿದ್ದುಪಡಿ 2018ರ ಪ್ರಕಾರ 2018ನಲ್ಲಿ ತಿದ್ದುಪಡಿ ಆಗಿದ್ದಲ್ಲಿ ಅದರ ಪ್ರಕಾರ ಜೈಲಿನಲ್ಲಿರುವಂಥ ಯಾವುದೇ ವಿಚಾರಣಾಧೀನ ಕೈದಿಯಾಗಲಿ ಆತ ತನ್ನ ಕುಟುಂಬಸ್ಥರ ಜೊತೆ ಭೇಟಿಯಾಗಬಹುದು, ತನ್ನ ಬಂಧು ಬಳಗದವರನ್ನ ಭೇಟಿಯಾಗ್ಬೋದು, ತನ್ನ ಮಿತ್ರರನ್ನು ಭೇಟಿಯಾಗ್ಬೋದು ಮತ್ತು ತನ್ನ ವಕೀಲರನ್ನು ಭೇಟಿಯಾಗ್ಬೋದು. ಅದಕ್ಕೆ ಆಸ್ಪದವಿದೆ, ಅದಕ್ಕೆ ಸಮಯವನ್ನು ನಿಗದಿಪಡಿಸಲಾಗಿರುತ್ತೆ. ಅದನ್ನು ಮೀರಿದಂಥ ಯಾವುದಾದ್ರೂ ಕೆಲಸವನ್ನು ಮಾಡಬಹುದಾದರೆ ಅದು ಯಾವುದೋ ಒಂದು ಪತ್ರವನ್ನು ಬೇರೆ ಇಲಾಖೆಗೆ ಬರೆಯೋದಾಗಲಿ, ಬೇರೆ ಕಾಗದ ಪತ್ರವನ್ನು ಮಾಡೋದಾಗಲಿ ಮಾಡಲಿಕ್ಕೆ ಅಲ್ಲಿ ಅನುವು ಮಾಡಿಕೊಡಲಿಕ್ಕೆ ಆಗುವುದಿಲ್ಲ. ಹಾಗಂತ ತಿದ್ದುಪಡಿಯನ್ನು ಅರವಿಂದ್ ಕೇಜ್ರಿವಾಲ್ ಮಾಡಿದ್ದಾರೆ 2018ರಲ್ಲಿ. ಜೈಲ್ ಮ್ಯಾನ್ಯುವಲ್ 2018ನಲ್ಲಿ ಸ್ವತಃ ಅರವಿಂದ್ ಕೇಜ್ರಿವಾಲ್ ಮಾಡಿರುವಂಥ ತಿದ್ದುಪಡಿ ಏನಿದೆ ಅದರ ಅನ್ವಯ ಅವರ ಪತ್ರವನ್ನು ಕಳಿಸ್ಲಿಕ್ಕಾಗೋದಿಲ್ಲ. ಜೈಲಿನಲ್ಲಿದ್ದಾಗ ನೀವು ಮುಖ್ಯಮಂತ್ರಿ ಅಲ್ಲ, ನೀವು ಒಬ್ಬ ವಿಚಾರಣಾಧೀನ ಕೈದಿ. ಆದ್ದರಿಂದ 9ನೇ ತಾರೀಕು ಲೆಟರ್ ವಾಪಸ್ ಕಳಿಸಿರ್ತಾರೆ ಅಲ್ಲಿಗೆ. ಹಾಗಾದರೆ ಲೆಟರ್ ಲೀಕ್ ಆಗಿದ್ದು ಹೇಗೆ? ಅತಿಶಿ ಮರ್ಲೇನ ಅವ್ರು ಧ್ವಜಾರೋಹಣ ಮಾಡ್ತಾರೆ ಅಂತ ಟಾಮ್ ಟಾಮ್ ಆಯ್ತಲ್ಲ ಎಲ್ಲ ಕಡೆ, ಈ ಬಾರಿ ಅರವಿಂದ್ ಕೇಜ್ರಿವಾಲ್ ಬದಲು ಅವರೇ ಮಾಡ್ತಾರೆ ಅಂಥೇಳಿ. ಹೇಗಾಯ್ತದು ಅಂದರೆ ಇವರ ಸೋರ್ಸ್ಗಳು ಹೇಗೆ ಕೆಲಸ ಮಾಡ್ತಾ ಇದ್ದಾವೆ ಅಂದರೆ ಇದನ್ನು ಭಾಳ ದೊಡ್ಡದಾಗಿ ಬಿಂಬಿಸಬೇಕು, ಇದಕ್ಕೆ ಆಸ್ಪದ ಮಾಡಿಕೊಳ್ಳಿ ಅಲ್ವಾ ಧ್ವಜಾರೋಹಣಕ್ಕೆ ಅಂದ ತಕ್ಷಣ ಅದನ್ನು ನೇರವಾಗಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ಮೇಲೆ ಗೂಬೆ ಕೂರಿಸಬೇಕು. ಇಲ್ಲ ಅಂದರೆ ಲೆಫ್ಟಿನೆಂಟ್ ಗವರ್ನರ್ VK Saxena ಅವರು ನಮಗೆ ಸಹಕರಿಸ್ತಾ ಇಲ್ಲ, ನಾವು ಅಧಿಕಾರವನ್ನು ನಡೆಸಲಿಕ್ಕೆ ಆಸ್ಪದ ಮಾಡಿಕೊಡ್ತಾ ಇಲ್ಲ ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನು ಸುದ್ದಿ ಮಾಡಬೇಕು. ಅರವಿಂದ್ ಕೇಜ್ರಿವಾಲ್ ನಡೆಸುವಂಥ ಒಂದೊಂದು ಚರ್ಯೆ ಇದೆಯಲ್ಲ, ಆ ಚರ್ಯೆ ಹಿಂದೆ ಒಂದು ಕುತಂತ್ರ ಇರುತ್ತೆ. ಆತ ಒಂದು ಪತ್ರ ಬರೆದಿದ್ದೀನಿ ಅಂದ್ರೆ ಪತ್ರ ಯಾಕೆ ಬರೆದಿದ್ದಾರೆ ಅನ್ನೋದ್ರಿಂದ ಒಂದು ಕಾರಣ ಇರುತ್ತೆ. ಆತ ಪತ್ರ ಬರೆದಿಲ್ಲ ಅಂದ್ರೆ ಯಾಕೆ ಪತ್ರ ಬರೆದಿಲ್ಲ ಅಂತ ಕಾರಣ ಇರುತ್ತೆ. ಅಂಥ ಭಯಂಕರ ಕುತಂತ್ರ ಮಾಡುವಂಥ, ಷಡ್ಯಂತ್ರ ಮಾಡುವಂಥ ಆಂದೋಲನ ಜೀವಿ ಆತ. ಆತ ಆಗಸ್ಟ್ 15ರಂಥ ಒಂದು ಇವೆಂಟನ್ನು ವಿವಾದವಾಗಲಾರದೆ ಬಿಡಲಿಕ್ಕೆ ಸಾಧ್ಯ ಇದೆಯಾ? ಈತನ ಇಷ್ಟೂ ಪ್ಲ್ಯಾನ್ಗಳಿದಾವಲ್ಲ, ಇದರ ಉದ್ದೇಶ ಒಂದೇ, ಇದು ದೊಡ್ಡದಾಗಿ ಬಿಂಬಿತವಾಗಬೇಕು, ಅಲ್ಲಿ ಸಾಂವಿಧಾನಿಕ ಬಿಕ್ಕಟ್ಟು ಸಂಭವಿಸಬೇಕು, ಅಲ್ಲಿ ಧ್ವಜಾರೋಹಣ ಮಾಡಲಿಕ್ಕೆ ಮುಖ್ಯಮಂತ್ರಿ ಬಂದಿಲ್ಲ, ಅವರು ಜೈಲಿನಲ್ಲಿದ್ದಾರೆ ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗಬೇಕು, ತಾನು ನೇಪಥ್ಯದಲ್ಲಿ ಉಳಿಯಬಾರದು ಅಂದರೆ ಈ ರೀತಿ ತಾನು ಸಕ್ರಿಯವಾಗಿರುವ ಹಾಗೆ ತೋರಿಸಿಕೊಳ್ಳಬೇಕು. ಇದೆಲ್ಲವನ್ನು ಈತ ಅತ್ಯಂತ ನಿಷ್ಠೆಯಿಂದ ಮಾಡಿಸ್ತಾನೆ. ಈಗ ಲೆಫ್ಟಿನೆಂಟ್ ಗವರ್ನರ್ VK Saxena ಅವರ ಬಳಿ ಪತ್ರ ಬಂದಿದೆ. ಏನು ತೀರ್ಮಾನ ಕೈಗೊಳ್ತಾರೆ ನಾವು ನೀವು ಕಾದು ನೋಡಬೇಕಾದಂಥ ಘಟನೆ. ಮತ್ತೆ ಆಗಸ್ಟ್ 15ರ ಕಾರ್ಯಕ್ರಮ ಆದಮೇಲೆ ಇದರ ಕುರಿತು ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.